ಎಲ್ರಿಗೂ ನಮಸ್ಕಾರ. ಬಂದಿರುವಂಥ ಮಾಧ್ಯಮ ಮಿತ್ರರಿಗೆ ಮತ್ತು ಬಂದಿರುವಂಥ ಗೆಸ್ಟ್ ಮತ್ತು ಈ cinema ತಂಡಕ್ಕೆ ಎಲ್ರಿಗೂ ಶುಭಾಶಯಗಳು. ನನಗೆ ಗುರುಪ್ರಸಾದ್ ಅವರು ಡೆತ್ ಆದ ದಿನ ತುಂಬ ಕಾಲ್ಸ್ಗಳು ನನಗೂ ಬಂತು. ಅವತ್ತಿನ ದಿನ ಗುರು ದೇಶಪಾಂಡೆ ಅವರು ಹೋಗ್ಬಿಟ್ರು ಅಂತ ತುಂಬ ಜನ ನನಗೂ ಕಾಲ್ ಮಾಡಿದರು. ಈ ಗುರು ಪ್ರಸಾದ್, ಗುರು ದೇಶಪಾಂಡೆ ಇದು ಇವೆರಡೂ ತುಂಬ ಜನಕ್ಕೆ ಕನ್ಫ್ಯೂಷನ್. ಅದರಿಂದ ಅವತ್ತಿನ ದಿನ ನನಗೂ ಒಂದು ಹತ್ತು ಹನ್ನೆರಡು ಕಾಲ್ಗಳು ಬಂದಿತ್ತು. ನನ್ನ ಪ್ರಕಾರ ಅದ್ಭುತ. ಅವರ ವೈಯಕ್ತಿಕ ಜೀವನದ ಬಗ್ಗೆ ನಾನು ಹೆಚ್ಚು ಮಾತಾಡೋದಲ್ಲ, ಆದರೆ ಇಂಡಸ್ಟ್ರಿ ನಾವು ಆ್ಯಸ್ ಎ ಡೈರೆಕ್ಟ್ರಾಗಿ, ಆ್ಯಸ್ ಎ ರೈಟ್ರಾಗಿ ಅವರು ತುಂಬ ದೊಡ್ಡ ಸಾಧನೆ ಇಂಡಸ್ಟ್ರಿಗೆ. ಅವ್ರ ಮಠ ಇರ್ಬೋದು, ಎದ್ದೇಳೆ ಮಂಜುನಾಥ ಇರ್ಬೋದು, ಅಲ್ಲಿವರೆಗೂ ಬೇರೆ ಯಾರೇ ಏನೇ ಮಾತಾಡ್ಬೋದು, ಏನೇ ಹೇಳ್ಬೋದು. ಮಠ ಮತ್ತು ಎದ್ದೇಳು ಮಂಜುನಾಥ cinema ಬರೋವರೆಗೂ ಜಗ್ಗೇಶ್ ಅವರ ಒಂದು ಇಮೇಜೇ ಬೇರೆ ಇತ್ತು. ಮಠ ಮತ್ತು ಎದ್ದೇಳು ಮಂಜುನಾಥ ಬಂದ ಮೇಲೆ ಅವರ ನಿಜವಾದ ಬೇರೆಯ ಒಂದು ಇಮೇಜನ್ನು ತಂದುಕೊಟ್ಟ ನಿರ್ದೇಶಕರು, ಅದ್ರ ಬಗ್ಗೆ ಯಾವುದೇ ಡೌಟು ಇಲ್ಲ. ಒಂದು ಕಾರ್ಪೊರೇಟ್ ಸೆಕ್ಟರು ಮತ್ತು ಒಂದು ಇಂಟೆಲಿಜೆಂಟ್ ಆಡಿಯನ್ಸು ಜಗ್ಗೇಶ್ ಅವ್ರನ್ನ cinema ನ ನೋಡೋಕೆ ಸ್ಟಾರ್ಟ್ ಮಾಡಿದ್ದೆ ಮಠ ಮತ್ತು ಎದ್ದೇಳು ಮಂಜುನಾಥ. ಇದು ಯಾರು ಇಲ್ಲ ಅಂತಲೂ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಅದ್ಭುತ ಮತ್ತು ತುಂಬ ತಿಳ್ಕೊಂಡಿರುವಂಥ, ತುಂಬ ಓದಿರುವಂಥ ನಿರ್ದೇಶಕರು ಮತ್ತು ರೈಟರು. ಅವರು ಇಲ್ಲ ಅನ್ನೋದು ತುಂಬ ದುಃಖ ತರಿಸುವಂಥ ಒಂದು ವಿಷಯ. ತುಂಬ ಒಳ್ಳೊಳ್ಳೆ ಚಿತ್ರಗಳನ್ನು ಅವರು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಿದ್ದಾರೆ. ಅದನ್ನು ನಾವು ಯಾವತ್ತೂ ಲೈಬ್ರರಿಯಲ್ಲಿ ಇಟ್ಕೊಳ್ಳುವಂಥ ಸಿನಿಮಾಗಳನ್ನೇ ಅವ್ರು ಕೊಟ್ಟಿದ್ದಾರೆ. ನಾವು ಯಾವತ್ತೂ ಅವರು ನೆನಪಲ್ಲಿರ್ತೀವಿ ಮತ್ತು ಅವರ ಮಾರ್ಗದರ್ಶನದಲ್ಲಿರ್ತೀವಿ ನಾವು. ಆ್ಯಕ್ಚುಲಿ ನನಗೆ ಈ ಸಾಂಗ್ ನಾನು ತಡವಾಗಿ ಬಂದೆ, ಕ್ಷಮಿಸಿ. ಈ ಸಾಂಗ್ ನನಗೆ ರಮೇಶ್ ಸರ್ ಮುಂಚೆನೇ ತೋರಿಸಿದ್ರು. ನಾನು ಆವಾಗಲೇ ಹೇಳಿದ್ದೆ, ಇದು ಚೆನ್ನಾಗಿದೆ, ವರ್ಕ್ ಆಗುತ್ತೆ. ಇದ್ರ ಮೇಕಿಂಗು ಒಂದು ಆರು ಏಳು ನಿಮಿಷ ತುಂಬ ಇತ್ತಿದೆ ಆ್ಯಕ್ಚುಲಿ. ಅವರು ಕಟ್ ಮಾಡಿ ಮೂರು ನಿಮಿಷಕ್ಕೆ ಇಳಿಸಿದ್ದಾರೆ. ತುಂಬ ಫನ್ನು ಅವೆಲ್ಲ ಇದೆ. ಒಂದು ಒಂದು ನಯ ಒಂದು ಒಂದು ಒಬ್ಬ ಡೈರೆಕ್ಟ್ರು, ಒಬ್ಬ music ಡೈರೆಕ್ಟ್ರು, ಒಬ್ಬ ಲಿರಿಕ್ ರೈಟರ್ ಜೊತೆ ಕೂತ್ಕೊಂಡಾಗ, ಸಿಂಗರ್ ಕೂತ್ಕೊಂಡಾಗ ಯಾವ ಥರದ್ದು ಒಂದು ಹಾಡು ಹುಟ್ಟುತ್ತೆ ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ತಾ ಹೋಗಿದ್ದಾರೆ. ಇದು ಒಂದು ಇವಾಗ ಬರ್ತಾ ಇರುವಂಥ ಟೀಮ್ಗಳಿಗೆ ಇದು ಪೂರ್ತಿ ಬಿಡಿ ಅಂತಲೇ ಹೇಳೋದು. ಯೂಟ್ಯೂಬಲ್ಲಿ ಅಲ್ಲಿ ಅಲ್ಲಿ ತುಂಬ ಪೂರ್ತಿ ಬಿಡಿ ಬರ್ತಾ ಇರುವಂಥವ್ರು ಕಲಿತಾರೆ. ಆ್ಯಕ್ಚುಲಿ ಕಲಿಯುವಂಥದ್ದೇ ಇದೆ ಇದರಲ್ಲಿ. ಇಡೀ ತಂಡಕ್ಕೆ ಒಳ್ಳೆಯದಾಗಲಿ.
ಆ್ಯಕ್ಚುಲಿ ಇದು ಪ್ರೆಸ್ ಮೀಟೇ ಅಲ್ಲ, ಯಾಕಂದರೆ ಗುರುಪ್ರಸಾದ್ ಸರ್ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ ಅಂದರೆ ನಾವು ಲೈವ್ ನೋಡ್ತಿದ್ದೆ ಶೂಟಿಂಗ್ ನಿಲ್ಲಿಸಿ. ಪ್ರೆಸ್ ಮೀಟ್ ಅಷ್ಟು ಮಜವಾಗಿರೋದು. ಆ, ಗುರುಪ್ರಸಾದ್ cinema ಬಿಡಿ, ಇಂಟರ್ವ್ಯೂ ನೋಡೋಕ್ಕೆ ನಮಗೆ ತುಂಬ ಖುಷಿಯಾಗೋದು. ಸೊ ಅವ್ರು ಇಲ್ಲದೆ ಅಂದರೆ ಇಮ್ಯಾಜಿನ್ ಮಾಡೋಕ್ಕೆ ಆಗಲ್ಲ. ಆ, ನಂದು ಗುರುಪ್ರಸಾದ್ ಸರ್ದು ಫಸ್ಟ್, ನಾನು ಫಸ್ಟ್ ಟೈಮ್ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದಾಗ ಜನ್ಮ ಜನ್ಮದಲ್ಲೂ ಅಂತ ದಿನೇಶ್ ಬಾಬು ಸರ್ದು. ಅದು ಪೋಸ್ಟ್ ಪ್ರೊಡಕ್ಷನ್ ಸ್ಟುಡಿಯೋ ಅಭಯನಾಡು ಸ್ಟುಡಿಯೋ ಹೋದಾಗ ಸರ್ದು ಆಗ್ತಾನೆ ಎದ್ದೇಳು ಮಂಜುನಾಥ ಡಬ್ಬಿಂಗ್ ಸ್ಟುಡಿಯೋ ಬಂತು. ಸೊ ಡಬ್ಬಿಂಗ್ ಇಂಜಿನಿಯರ್ ಹೇಳಿದರು, ಬರೀ ಒಂದು ರೀಲ್ ನೋಡ್ದೋ, ಅವ್ರು ತ್ರೀ ಡೇಸ್ ಬರೀ ಒಂದು ರೀಲ್ ನೋಡಿದಾರೆ ಅಷ್ಟೇ. ನೋಡ್ದೋ ಡಬ್ಬಿಂಗ್ ಮಾಡೋಕ್ಕಾಗ್ತಿಲ್ಲ ಯಾರಿಗೂ, ಅಷ್ಟು ಫನ್ ಇದೆ ಅಂತ. ಸೊ ನನಗೆ ನೋಡಬೇಕು, ಒಂದು ರೀಲ್ ಆದರೂ ನೋಡಬೇಕು ಅನಿಸ್ತು. ಅಷ್ಟರಲ್ಲಿ ನಮ್ಮದು ಜನ್ಮದ ಗೆಳತಿ ಶೂಟ್ ಶುರು ಆಯಿತು ದಿನೇಶ್ ಬಾಬು ಸರ್ದು. ನಾವು ಶೂಟ್ಗೆ ಹೋದೋ, ಶೂಟ್ಗೆ ಹೋಗಿ ಮತ್ತೆ ಬಂದರು, ಇವ್ರ ದಿನ ಡಬ್ಬಿಂಗಲ್ಲೇ ಇತ್ತು. ಸೊ ಒಂದು ದಿವಸ ಧೈರ್ಯವಾಗಿ ಹೋಗಿ ಕೇಳಿದೆ ಗುರುಪ್ರಸಾದ್ ಸರ್ನ, ಸರ್ ಒಂದು ರೀಲ್ ನೋಡ್ತೀನಿ ನಾನು ಅಂತ. ಸರ್ ಎಷ್ಟು ಕ್ಲೋಸಾಗಿ ಕರ್ಕೊಂಡು ಹೋದ್ರು ಅಂದರೆ, ಸರಿ ಇವತ್ತು ಜಗ್ಗೇಶ್ ಸರ್ ಡಬ್ ಮಾಡ್ತಾರೆ, ನಾಳೆ ನೋಡೋಣ ಅಂದರು. ನಾಳೆ ಬೆಳಗ್ಗೆ ಬೇಗ ಹೋದೆ, ಸರ್ ಕರ್ಕೊಂಡು ಹೋದರು, ಇಡೀ cinema ತೋರಿಸಿದ್ರು ನನಗೆ. ಸೊ ಸಖತ್ ಖುಷಿ ಆಯಿತು. ಅಂದರೆ cinema ನೋಡಿ, ಮಠ ನೋಡೇ ನಾವೆಲ್ಲರೂ, ಅಂದರೆ ನಮ್ಗೆ ಇನ್ಸ್ಪಿರೇಷನ್. ನಾವೇನಾದರೂ ಬರಿತೀವಿ ಅಂದರೆ ಇವತ್ತು one of the reason Guruprasad sir ಕೂಡ. ಯಾಕಂದರೆ ಅವ್ರದ್ದು ಡೈಲಾಗ್ಸ್ ನೋಡಿ ಓಕೆ ಒಂದು ಡೈಲಾಗ್ಸಲ್ಲೇ cinema ಗೆಲ್ಸ್ಬೋದು ಅನ್ನೋ ಧೈರ್ಯ ಬಂದಿದ್ದು ನನಗದು. ಅದಾದಮೇಲೆ ನಾವು ಇನ್ನೊಂದು ಸ್ಕೂಲ್ ಮಾಸ್ಟರ್ ಅಂತ cinema ಮಾಡಿದ್ವು, ವಿಷ್ಣುವರ್ಧನ್ ಸರ್ದು, ದಿನೇಶ್ ಬಾಬು ಸರ್, ಅದಕ್ಕೂ ಹೋದು. ಆದರೂ ಸರ್ ದಿನ ಸ್ಟುಡಿಯೋದಲ್ಲೇ ಇರ್ತಿತ್ತು cinema. ಸೊ ಹೋಗಿ ತುಂಬ ಜನಕ್ಕೆ ನಾನು ಹೇಳ್ತಿದ್ದೆ, ಯಾರನ್ನ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಬೇಕು ಅಂತ ಬರೋರ್ಗೆ ಅಬ್ಬೈನಾಡು ಸ್ಟುಡಿಯೋ ಹೋಗಿ ಗುರುಪ್ರಸಾದ್ ಸರ್ ಇರ್ತಾರೆ, ಅವ್ರನ್ನ ಕೇಳಿ ಅವರೊಂದಷ್ಟು ಮಾತುಕತೆ, ಯಾಕಂದರೆ ಯಾರು ಬಂದರೂ ಗುರುಪ್ರಸಾದ್ ಸರ್ ಮಾತಾಡಿಸ್ತಿದ್ರು, ಮಾತಾಡಿಸಿ ಒಂದಷ್ಟು ಚರ್ಚೆಗಳು ಮಾಡೋರು. ಸೊ ಅದು ತುಂಬ ಖುಷಿ ವಿಷಯ. ಮತ್ತು ಗುರುಪ್ರಸಾದ್ ಸರ್ ಇನ್ಸ್ಪಿರೇಷನ್ ತುಂಬ ಜನ ಅಸಿಸ್ಟೆಂಟ್ ಡೈರೆಕ್ಟರ್ಸ್ಗೆ ಡೈರೆಕ್ಟರ್ಸ್ಗೆ ಅವರೆಲ್ಲ ಇನ್ಸ್ಪಿರೇಷನ್. ಯಾಕಂದರೆ ಟೆನ್ ಬೈ ಟೆನ್ ರೂಮಲ್ಲಿ cinema ಮುಗಿಸ್ಬೋದು ತಾಕತ್ತು ಗುರುಪ್ರಸಾದ್ ಸರ್ಗೆ ಇದ್ದಿದ್ದು, ಇನ್ನು ಮಿಕ್ಕಿದ್ದು ಯಾರಿಗೂ ಆ ಕೆಪಾಸಿಟಿ ನಾವು ನೋಡಿಲ್ಲ. So Eddelu Manjunatha two irrespective of report ಏನೇ ಇರಲಿ, ಸೊ ನಾವು ಗುರುಪ್ರಸಾದ್ ಸರ್ಗೆ ಒಂದು ನಮನ ಮಾಡಬೇಕು ಅಂದರೆ ಯಾರ್ಯಾರು ಮಠ ಎದ್ದೇಳು ಮಂಜುನಾಥ ಇಷ್ಟ ಆಗಿದೆ ಅವ್ರು ಈ cinema ನೋಡಲೇಬೇಕು. ಸೊ ಒಂದ್ಸಲ ಹೋಗಿ ಈ cinema ನ ನೋಡಿ ನೀವು ಗುರುಪ್ರಸಾದ್ ಸರ್ಗೆ ಒಂದು ನಮನ ಸಲ್ಲಿಸಲೇಬೇಕು ಅಂತ ನಾನು ಕೇಳ್ಕೊತೀನಿ. ಅದು ಬಿಟ್ಟು ಅದೇ ತುಂಬ ಅಂದರೆ ಲಾಸ್ಟ್ ಇಯರ್ಸಿಂದ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಅದರಲ್ಲಿ ಗುರುಪ್ರಸಾದ್ ಸರ್ ಒಬ್ಬರು. ಒಂದ್ಸೆಕೆಂಡ್ ನೀವು cinema ನೋಡಿ ಅವರಿಗೆ ನಮನ ಸಲ್ಲಿಸ್ಬೇಕು. ಯಾಕಂದರೆ ಮೇ ಬಿ ಆಡಿಯೋ ಸಿಡಿಲಿ ಅಂದರೆ ಫಿಲಮ್ ಆಡಿಯೋ ಸಿಡಿಲಿ ಹೈಯೆಸ್ಟ್ ಸೇಲ್ ಆಗಿರೋದು ಗು- ಎದ್ದೇಳು ಮಂಜುನಾಥ ಅಂತ ಅನಿಸುತ್ತೆ. ಯಾಕಂದರೆ ಯಾವುದೇ ಟಿ ಟಿ ಬಸ್ ಹೋದರೂ ಎದ್ದೇಳು ಮಂಜುನಾಥ ಫಿಲಮ್ ಓಡ್ತಾ ಇರೋದು ತುಂಬ ಕೇಳಿದ್ದೀವಿ, ಸೊ ಮಿಸ್ ಮಾಡ್ಕೊಂಡಿದ್ದೀವಿ. ಈ ಫಿಲಮ್ ನೋಡೋದ್ರ ಮೂಲಕ ಅವ್ರನ್ನ ಇದು ಮಾಡೋಣ. ಅಂದರೆ ಅವರು ನೋಡಿ ಕೊನೆಗೆ ಹೋಗ್ತಾನೋ ನಾವೆಲ್ಲರೂ ಇವತ್ತಿಗೂ ನಾನು ನಾವು ಪ್ರೀತಿ ಅಮರ ತ್ಯಾಗ ಮಧುರ ಅಥವಾ ಲವ್ is blind ಇದರಲ್ಲೇ ಇದ್ರೆ ಸರ್ ಸರಿಯಾಗಿ ಬಂದು ಗುಮ್ಮಿದ್ರು, ಇಲ್ಲ ಇದು ಕಿತ್ತೋದ ಪ್ರೇಮ. ಇವತ್ತಿನ ಲೈಫ್ ಅವ್ರು ನೋಡ್ತಾ ಇದ್ದಾರೆ. ಸೊ ಏನು ಅಂತ ಸರಿ ಗೊತ್ತು, ಅದನ್ನ ಈ ಸಾಂಗ್ ಮೂಲಕ ಹೇಳಿದ್ರೆ. ಸೊ ಸಾಂಗ್ ನೋಡಿ, ಆ ಮೇಕಿಂಗ್ ನೋಡಿ, ಆಮೇಲೆ ಸರ್ದೊಂದು ಡೈಲಾಗ್ ಬಂತು ಅಂದರೆ, ಏನು ಬಾಳೆಹಣ್ಣಿಗೆ ಹೊಗೆ ಹಾಕಿದ್ಮೇಲೆ ಹಣ್ಣಾಗುತ್ತೆ, ಮನುಷ್ಯ ಹಣ್ಣಾದ್ಮೇಲೆ ಹೊಗೆ ಹಾಕ್ಸ್ಕೊಳ್ತಾನೆ ಅಂತ. ಸೊ ಅದೇ ಇರೋದನ್ನ ಲೈಫ್ನ ಹುಡುಕಿ ಬರೆಯೋದು ಗುರುಪ್ರಸಾದ್ ಸರ್.
ಸರ್ ಎಲ್ಲರಿಗೂ ನಮಸ್ಕಾರ. ಆ, ಗುರು ನನಗೆ ಹಳೆ ಸ್ನೇಹಿತರು. ಮಠ cinema ರಿಲೀಸಿಗೆ ಮುಂಚೆ ಉದಯ ಟಿ ವಿಲಿ ನೀವೇ ಆ್ಯಂಕ್ರಿಂಗ್ ಮಾಡಬೇಕು ಅಂದ್ಬಿಟ್ಟು ಒಂದು ಚಾನಲ್ ತೊಗೊಂಬಂದು ಮೈಕ್ ಇಟ್ಬಿಟ್ಟು ನನ್ನ ಪ್ರಶ್ನೆ ಕೇಳು ನೀನು, ನಾನು ಉತ್ತರ ಕೊಡ್ತೀನಿ ಅಂತ. ಪ್ರಶ್ನೆ ಏನು ಕೇಳೋದು ಗುರು ಹತ್ರ? ಪ್ರಶ್ನೆನೂ ನಾನು ಸುಮ್ಮನೆ ಕೇಳೋದು, ಹಿಂಗೆ ಬಾಯಿ ಬಿಡೋಂಗಿಲ್ಲ, ಉತ್ತರ ಪ್ರಶ್ನೆ ಎರಡೂ ಹೇಳ್ಬಿಡೋರು. ಎಲ್ಲ ಮಾಡಿ ಬೆಳಗ್ಗೆ ಒಂದು ಸಾಯಂಕಾಲದವರೆಗೂ ಅದನ್ನೆಲ್ಲ ಇಂಟರ್ವ್ಯೂ ಮಾಡಿ, ನಾಳೆ ಬಾ ಬರ್ತದೆ ನೋಡು ಟಿ ವಿಲಿ ಚಂದ್ರು, ಸಖತ್ತಾಗಿ ಮಾತಾಡಿದ್ದೆ. ಬಂದು ಎರಡೇ ಡೈಲಾಗ್ ಹೇಳಿರೋದು ನಾನು, ಮಿಕ್ಕಿದ್ದೆಲ್ಲ ಗುರುನೇ ಹೇಳ್ಬಿಟ್ಟಿದ್ದೆ. ಯಾವ ಬಾರೆ ಸಿಕ್ಕಾಪಟ್ಟೆ ನಮಗೂ ಕೆಲಸ ಕೊಟ್ಟಿದ್ದೆ. ಅವ್ರ ಮಿಸ್ಸಸ್ ಅಲ್ಲೇ ಪರಿಚಯ ಆಗಿದ್ದು ನನಗೆ, ಡೈರೆಕ್ಟರ್ ಸ್ಪೆಷಲ್ ಪಿಕ್ಚರ್ಲಿ ಕರೆದ, ಆ ಕಾಸ್ಟ್ಯೂಮ್ ಚಂದ್ರಗೆ ಹಾಕ್ಸಿ ಕಾಸ್ಟ್ಯೂಮ್ ಹಾಕ್ಸ್ದೆ. ಬೆಳಗ್ಗೆ ಸಾಯಂಕಾಲದವರೆಗೂ ಕೂತಿದ್ದೆ. ಆ ಪ್ಯಾಕಪ್ ಚಂದ್ರ ನಾಳೆ ಬಾ ಅಂದೆ. ಸರಿ, ಮಾರನೇ ದಿವಸ ಬಂದೆ, ತಿರ್ಗಾ ಕಾಸ್ಟ್ಯೂಮ್ ಹಾಕ್ಕೊಂಡೆ, ಕುಣ್ಸಿದ್ದೆ. ಸರಿ ಕುಣ್ಸ್ಬಿಟ್ಟು ಬೆಳಗ್ಗೆ ಸರ್ ಸರಿ ಚಂದ್ರು ಪ್ಯಾಕಪ್ ನಡಿ ಸಾಯಂಕಾಲ. ಹ್ಞೂ ಆಯಿತು. ತಿರ್ಗಾ ಇನ್ನೊಂದು ದಿವಸ ಕರೆಸಿದ್ದೆ, ಮೂರನೇ ದಿವಸ ಬಂದೆ. ಇನ್ನೊಂದು ದಿವಸ ಬರೋಕ್ಕೆ ಹೋಗಲಿಲ್ಲ ನಾನೇ. ಎಲ್ಲಿ ನಾನು ಹುಡುಕ್ದು ಕೇಳೋಣ ಅಂದ್ರೂ ಕ್ಯಾರವನಲ್ಲಿ ಮಲಗಿರೋದು. ಅವು ಒಂಥರ ಒಬ್ಬೊಬ್ಬ ಡೈರೆಕ್ಟರ್ ಎಲ್ಲ ದೊಡ್ಡ ಚಿಕ್ಕ ಸಣ್ಣ ಎಲ್ಲ ಡೈರೆಕ್ಟರ್ ಹತ್ರ ಕೆಲಸ ಮಾಡಿದ್ದೀನಿ. ಅಂದರೆ ಸ್ನೇಹಿತರಾಗಿ ಭಾರಿ ಸ್ನೇಹಿತರಾಗಿದ್ದಿದ್ದರಿಂದ ನಡಿ ಚಂದ್ರು ಇವತ್ತೇನು ಬೇಡ ಮಖ ತೊಳ್ಕೊಳ್ಳೋಣ ಅಂದ್ಬಿಡೋರು. ಮಖ ತೊಳ್ಕೊಳ್ಳೋದು ಅಂದರೆ ಅದು ಬೇರೆ, ನಾವು ಗುಂಡು ಹಾಕೋದು ಅಂತ, ಅದರಲ್ಲೇನು ಮುಚ್ಚು ಮರೆ ಇವಾಗಿಂದ ಹಾಕ್ಕೊತಾ ಇದ್ವಿ. ಆ ಥರ ಸ್ನೇಹಿತರು ನಾವು. ಸಿನಿಮಾದ ಬಗ್ಗೆ ತುಂಬ ಚೆನ್ನಾಗಿ ನಾವು ತಿಳ್ಕೊಂಡ್ರೆ, ಉದಯ ಮೆಹ್ತಾ ಅವ್ರ ಸಿನಿಮಾನೇ ಒಂದು ಎರಡು ಮೂರು cinema ಆ್ಯಕ್ಟ್ ಮಾಡಿದ್ದೀನಿ ನಾನು. ಇವಾಗಿನ cinema ಏನು ಅಂತ ಇವ್ರು ಹೇಳ್ತಾರೆ ಉದಯ ಮೆಹ್ತಾ ಅವರು. ಈ ಸಿನಿಮಾಗೆ ಒಳ್ಳೇದಾಗಲಿ.
ತುಂಬಲಾರದ ನಷ್ಟ ನಮ್ಮ ಇಂಡಸ್ಟ್ರಿಗೆ ಗುರುಪ್ರಸಾದ್ ಅವರು ಇಲ್ಲೇ ಇರೋದು. ಅವರಿಲ್ಲದೆ ಈ ಕಾರ್ಯಕ್ರಮ ನಡೀತಾ ಇರೋದೇ ಒಂದು ದುಃಖದ ಸಂಗತಿ. ಇಂಥ ಒಳ್ಳೆ ಟ್ಯಾಲೆಂಟು ಈಗ ಈ ಸಾಂಗ್ ಒಂದರಲ್ಲೇ ಅವರು ಯಾವ ಮಟ್ಟದ ಕ್ರಿಯೇಟಿವಿಟಿ ಇರೋರು ಅಂತ ಗೊತ್ತಾಗುತ್ತೆ. ಸೊ ಇದು ಅವರ ಕೊನೆ ಪ್ರಯತ್ನ, ಕೊನೆ cinema ಆಗಿದೆ. ಅದಕ್ಕೆ ಸಹಕಾರ ಮಾಡಿರೋದಂಥ ರವಿಯವರಾಗಿರಲಿ, ರಮೇಶ್ ಅವರು ಮತ್ತು ಅವ್ರ ಸ್ನೇಹಿತರಿಗೆ ತುಂಬ ಒಳ್ಳೆಯದಾಗಲಿ. ಅವರೊಂದು ಒಳ್ಳೆ ಕಾಸು ಕೂಡ ಈ ಸಿನಿಮಾದ ಲಾಭದಿಂದ ಏನೋ ಒಂದು ಹೇಳಿದ್ದಾರೆ. ಸೊ ಹಂಗಾಗಿ ದೊಡ್ಡ ಮಟ್ಟದ ಯಶಸ್ಸು ಕಾಣಲಿ ಅಂತ ಹಾರೈಸ್ತೀನಿ.
ಎಲ್ರಿಗೂ ನಮಸ್ಕಾರ. ಗುರು ಸರ್ ಬಗ್ಗೆ ನಾ ಹೇಳಬೇಕಂದ್ರೆ ನನ್ನ ಒಡನಾಟ ಝೀ ಅವರು ಮೊದಲ ಸಾರಿ ರಿಯಾಲಿಟಿ ಶೋಗೆ ವರ್ಕ್ ಮಾಡಿದರು, ಲೈಫ್ ಸೂಪರ್ ಗುರು ಅಂತ. ರಾಘವೇಂದ್ರ ಹುಣಸೂರು ಅವರು ನನಗೆ ಅವರನ್ನು ಮೊದಲ ಸಾರಿ ಪರಿಚಯ ಮಾಡಿರುವಂಥದ್ದು. ಅವರು ನನ್ನ ನೋಡಿದ ತಕ್ಷಣವೇ ನಂದೊಂದು ಡ್ರೆಸ್ ಸೆನ್ ಇದನ್ನು ನೋಡಿಕೊಂಡೆ ಅವರು ಫಸ್ಟು ನನ್ನ ಹತ್ರ ಒಂದು ಮುಕ್ಕಾಲು ಗಂಟೆ ನನ್ನ ಡ್ರೆಸ್ ಬಗ್ಗೆ ಮಾತಾಡಿದಂಥ ವ್ಯಕ್ತಿಯವರು. ಅದಾದ ನಂತರ ಅದೇ ಟೈಮಲ್ಲಿ ನನ್ನ ಮೊದಲ cinema ಮದಿಪು ಅಂತೇಳಿ ನಾನು ಶೂಟಿಂಗ್ ಹೋಗ್ಬೇಕಂದ ಟೈಮಲ್ಲಿ ರಾಘವೇಂದ್ರ ಹುಣಸೂರು ಅವರು ಅದನ್ನು ನಿಲ್ಲಿಸಿ ನನಗೆ ರಿಯಾಲಿಟಿ ಶೋಗೆ ಆರ್ಟ್ ಡೈರೆಕ್ಷನ್ ಆಗಿ ಮಾಡಬೇಕು ನೀವು ಅಂತೇಳಿ ಕರೆದಾಗ, ಇದನ್ನು ಗುರು ಅವ್ರ ಜೊತೆ ಮಾತುಕತೆ ಮಾಡಿದಾಗ ಅವರು ಮೊದಲು ರಾಘವೇಂದ್ರ ಹುಣಸೂರಿಗೆ ಗುರು ಅವರು ಬೈದರು. ಫಸ್ಟ್ ಅವ್ರು ಮಾಡ್ರಿ ಮಾಡಲಿ ಅದನ್ನು, ಆ ನಂತರ ಇದಕ್ಕೆ ಕರಿ, ಇವನು ಮಾಮೂಲಿ ಇದ್ದದ್ದೇ ಅದು ಅಂತ ಹೇಳ್ಬಿಟ್ಟು. ಅದಾದ ನಂತರ ಅವರು ಡೈರೆಕ್ಟರ್ ಸ್ಪೆಷಲ್ ಅಂತೇಳಿ ಒಂದು ಪುಸ್ತಕನ ಬರೆದರು.
ಅದನ್ನು ನನಗೆ ಕೊಡೋಕ್ಕೋಸ್ಕರ ಅವ್ರು ನನಗೆ ಕಡಿಮೆ ಅಂದರೆ ಒಂದು ವಾರ ಕಾಲ್ ಮಾಡಿಬಿಟ್ಟು, ಅದಾದ ನಂತರ ಇವ್ರ ಹತ್ರ ನಮ್ಮ ಆವಾಗ ಒಂದು ನಮ್ಮ ಮೈಂಡ್ ಸೆಟ್ ಹೆಂಗಿತ್ತು ಅಂದರೆ, ಇವ್ರ ಹತ್ರ ಒಂದು ಸಲ ಸಿಕ್ಕಾಕೊಂಡ್ರೆ ವಾಪಸ್ ಬರೋಕ್ಕಾಗಲ್ಲ ಅನ್ನುವಂಥ ಇದು. ಯಾಕಂದರೆ ಅಷ್ಟು ಮಾತು ಇವರು ಆಡೋರು. ಬಟ್ ಅವರ ಜೊತೆ ಸೇರಿಕೊಂಡಾಗ ಅವರ ಜೊತೆ ಅವರ ಒಳಗಿರುವಂಥ ಪದಪುಂಜಗಳು, ಸಾಹಿತ್ಯದ ಪದಪುಂಜಗಳು, ಪ್ರತಿಯೊಬ್ಬ ನಿರ್ದೇಶಕ, ಪ್ರತಿಯೊಬ್ಬ ಕಲಾವಿದ, ಪ್ರತಿಯೊಬ್ಬ ಕತೆಗಾರರು ಹುಡುಕುವಂಥ ಪದಗಳು ಅವ್ರ ಹತ್ರ ಆರಾಮಾಗಿ ಬರೋದು. ನಾವಿಲ್ಲಿ ಸಾಹಿತ್ಯದಲ್ಲಿ ಕೂಡ ಅವ್ರದ್ದು ನೀವು ನಾವು ನೋಡಿದ್ವಿ, ಅವ್ರು ಹೆಂಗೆ ಜೋಡಣೆ ಮಾಡ್ತಾರೆ ಅಂತ. ಹೋಗ್ತಾ ಹೋಗ್ತಾ ಒಂದು ಸಾರಿ ಗುರು ಅವರ ಜರ್ನಿಯಲ್ಲಿ ಒಂದು ದಿನ ಇದ್ದರೂ ಕೂಡ ಅವ್ರು ನಮ್ಮ ಜೊತೆಗೆ, ಅವ್ರ ಜೊತೆಗೆ ಇರೋಣ ಅಂದರೆ ಟೈಮ್ ಹೋಗದೆ ಗೊತ್ತಾಗಲ್ಲ. ಆ ಟೈಮನ್ನು ಯೂಸ್ ಮಾಡುವಂತಂದರೆ ಆ ಪದಗಳ ಬಳಕೆಗಳನ್ನು ನಮಗೆ ಹೊಸ ಹೊಸ ಪದಗಳನ್ನು ಕೊಟ್ಟಾಗ ಎಷ್ಟೋ ಸಾರಿ ನಮಗೆ ಅನಿಸುತ್ತೆ, ಛೇ ಇವ್ರ ಜೊತೆ ನಾವು ಇರಬೇಕಾಗಿತ್ತು, ಅವ್ರು ನಮ್ಮ ಜೊತೆಗೆ ಇರಬೇಕಾಗಿತ್ತು ಅಂತ ಇವಾಗ ಅನಿಸುತ್ತೆ. ಯಾಕಂತಂದರೆ ಪ್ರತಿಯೊಬ್ಬ ನಿರ್ದೇಶಕನಿಗೆ ಅಥವಾ ಪ್ರತಿಯೊಬ್ಬ ಕಲಾವಿದನಿಗೆ ಅವರ ಜೊತೆ ಕೂತಾಗ ನಾವು ಯಾವುದೋ ಒಂದು ಕಥೆಯ ಇದು ಮಾಡುವಾಗ ಹೊಸ ಕತೆ ಉಟ್ಕೊಳ್ಳೋದು. ಆ ಥರದ ಒಬ್ಬ ತಂತ್ರಜ್ಞ ಗುರು ಸರ್ ಇದು. ಮತ್ತು ಸುನೀಲ್ ಸರ್ ಹೇಳ್ದಂಗೆ ನಾವುಗಳೆಲ್ಲ ನಿರ್ದೇಶಕರ ಕಥೆಗಳನ್ನು ಅಥವಾ ಒಬ್ಬ ತಂತ್ರಜ್ಞನ ಕಥೆಗಳನ್ನು ಅವರ ನೋವುಗಳನ್ನು ಕೇಳ್ಕೊಂಡೇ ಬಂದಿರ್ತೀವಿ. ಮತ್ತು ಯಾರೊಬ್ಬರು ಮಾತಾಡಿದ್ರೆ ಜಾಸ್ತಿ ಹೊತ್ತು ನೋಡೋಕ್ಕಾಗಲ್ಲ. ಆದರೆ ಗುರು ಅವರು ಏನೇ ಮಾತಾಡಲಿ ಒಂದು ಅದನ್ನು ಪೂರ್ತಿ ನೋಡೋ ತನಕ ನಮ್ಮ ಮೈಂಡ್ ಬೇರೆ ಕಡೆ ಹೋಗಲ್ಲ. ಅಂದರೆ ಅಷ್ಟು ಹಿಡಿತ ಅವರ ಮಾತುಗಾರಿಕೆಯಲ್ಲಿತ್ತು.